ಎಲ್ಲರೂ ಆ್ಯಕ್ಟಿವ್ ಇದ್ದೀರಾ? ಸಾರಿ, ನಾಲ್ಕು ಗಂಟೆ ಅಂತ ಹೇಳಿದ್ದೆ. ನಾವೆಲ್ಲರೂ ಮೂವಿ ನೋಡೋಕೆ ಹೋಗಿದ್ವಿ, ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಗೊತ್ತಲ್ಲ ಬೆಂಗಳೂರಲ್ಲಿ ಟ್ರಾಫಿಕ್ ಹೇಗಿರುತ್ತೆ ಅಂತ. ಓಕೆನಾ? ಸೊ ಈಗ ಮನೇಲಿ ಕುತ್ಕೊಂಡಿದ್ದೀವಿ, ಅದಕ್ಕೆ ಲೈವ್ ಬಂದಿದ್ದೀನಿ. ನೀವು ಬನ್ನಿ. ನಾಲ್ಕು ಗಂಟೆ ನಂತರ ಅಂತ ನಾವು ಎವ್ರಿ ಸಂಡೇ ಲೈವ್ ಬರೋದು ಅಂತ ಅಂದ್ಕೊಳ್ಳೋಣ. ಶಾರ್ಪ್ ನಾಲ್ಕು ಗಂಟೆಗೆ ಬರ್ಲಿಕ್ಕೆ ಟ್ರೈ ಮಾಡ್ತೀನಿ. ಈ ರೀತಿ ಏನಾದರೂ ಮೂವಿ ನೋಡೋಕೆ ಹೋಗೋದು ಅಥವಾ ಬೇರೆ ಏನಾದರೂ ಕೆಲಸಗಳಿದ್ದರೆ ನಾಲ್ಕು ಗಂಟೆ ನಂತರ ಲೈವ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಓಕೆನಾ? ಹಾಯ್ ಶಾಲಿನಿ ಅವರೇ, hi Neha, sorry Neha, hi Rakshit, hi Sindhu. ನಮ್ಮ ಗುಡಿಯ ಎಲ್ಲಿ? ಗುಡಿಯಾ ಬಾ ಇಲ್ಲಿ, ಇದರೋ ಬೇಟ, ಬಾ ಬಾ ಒಂದ್ ಸ್ವಲ್ಪ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಹಾಯ್ ಮಾಡು, ಹಾಯ್. ಯಾಕೆ ಹಾ ಅಲ್ಲಿ ಹಂಗಲ್ಲ, ಇಲ್ಲಿ ಇಲ್ಲಿ ಕುತ್ಕೊಂಡು ಹಾಯ್ ಮಾಡ್ಬೇಕು. ಹಾ ಹಾಯ್ ಮಾಡು.
ಹಾಯ್
ಓಕೆ.
ಹಾಯ್.
ಹಾ, ಎಲ್ಲಿ ಹೋಗಿ ಬಂದ್ವಿ ನಾವು?
ಥಿಯೇಟರ್ಗೆ ಥಿಯೇಟರ್ಗೆ
ಎಲ್ಲಿಗೆ? ಥಿಯೇಟರಿಗೆ. ಏನಕ್ಕೆ ಹೋಗಿದ್ವಿ ಅಲ್ಲಿಗೆ? ಮೂವಿ ನೋಡಕ್ಕೆ. ಯಾವ ಮೂವಿ? ಏಯ್ ಹಂಗೆಲ್ಲ ಬಾಯಿ ಬಿಟ್ರೆ ತರ್ಕ. ಯಾವ ಮೂವಿ? ತರ್ಕ ಮೂವಿ ನೋಡಕ್ ಹೋಗಿದ್ವಿ. ಪ್ಲೀಸ್ ಎಲ್ಲರೂ ತರ್ಕ ಮೂವಿಗೆ ಸಪೋರ್ಟ್ ಮಾಡಿ. ಮೂವಿ ನಿಜವಾಗ್ಲೂ ಚೆನ್ನಾಗಿದೆ. ಆಮೇಲೆ ಮೂವಿ ತುಂಬ ಇಂಟ್ರೆಸ್ಟಿಂಗ್ ಇದೆ, ನಿಮಗೆಲ್ಲೂ ಬೋರ್ ಆಗಲ್ಲ. ಆ್ಯಸ್ ಯೂಶುವಲ್ ಲವ್ ಸ್ಟೋರಿ ಎಲ್ಲ ಮೂವಿಯಲ್ಲಿ ಸಾಮಾನ್ಯವಾಗಿ ನಾವು ನೋಡ್ತೀವಿ, ಬಟ್ ಈ ಮೂವಿಯಲ್ಲಿ ಸೆಕೆಂಡ್ ಪಾರ್ಟ್ ನಿಮಗೆ ತುಂಬ ಇಂಟ್ರೆಸ್ಟಿಂಗ್. ಸೊ ನೋಡಿ, ಕನ್ನಡ ಮೂವೀಸ್ನ ನಾವು ನೋಡಿದಾಗಲೇ ಅದು ಬೆಳೀಲಿಕ್ಕೆ ಸಾಧ್ಯ. ಓಕೆನಾ? ಓಕೆ, ಇದು ಇದು ಹಾಯ್ ಬೋಲೋ ಗುಡ್ಡು, ಇದರ ಹಾಯ್ ಬೋಲೋ, ಹಾಯ್ ಬೋಲೋ, ಹಾಯ್.
ಹಾಯ್.
ಎಲ್ಲರೂ ಹೇಗಿದ್ದೀರಾ?
ನೀನು ನಡ್ಕೊಂಡು ಹೋಗಿದ್ದೆ ಪಾಪು.
ಇವಳು ಪಾಪು ಅಂತ ಯಾರಿಗ್ ಗೊತ್ತಾ ಮಾತಾಡ್ಸ್ತಾ ಇರೋದು? ಈಗ ನೆಕ್ಸ್ಟ್ ಬರೋ ವ್ಲಾಗಲ್ಲಿ ನೀವು ನೋಡ್ತೀರಾ. ಈ ಚೇರಿಗೆ, ಈ ಚೇರ್ ಇವಳ ಪಾಪು ಅಂತೆ. ಆ ಚೇರಿಗೆ ಮಾತಾಡ್ತಿರೋದವಳು, ನಾನು ಹಿಂಗೆ ಇಟ್ಕೊಂಡಿದ್ದೀನಿ ಅಷ್ಟೇ. ಓಕೆನಾ?
ಅದು ಮೊಬೈಲ್ ಇರ್ತದೆ ಪಾಪು ಮೇಲೆ, ಮೊಬೈಲ್ ಇರ್ತದೆ, ನೋವಾಗುತ್ತೆ.
ಹಾ, ಪಾಪು ಮೇಲೆ ಮೊಬೈಲ್ ಇಟ್ರೆ ನೋವಾಗುತ್ತಾ?
ಹ್ಮ್
ಏನಾಗಲ್ಲ, ಅದ್ರ ಮೇಲೆ ನಾನೇ ಕೂತಿದ್ದೀನಿ, ನಾನು ಕುತ್ಕೊಂಡಿದ್ದೀನಿ ಇದ್ರ ಮೇಲೆ, ಗೊತ್ತಾ ನಿನಗೆ?
ನಾನು ನಾನು ಕುತ್ಕೊತೀನಿ.
ನೀ ಕುತ್ಕೊಂತೀಯಾ? ಈಗ ಸ್ವಲ್ಪ ನಾವು ಇವ್ರ ಜೊತೆ ಮಾತಾಡೋಣವಾ? ಹಾ, ನೀನು ಕೂತ್ಕೋ.
ನನಗೆ ಕಾಸಲ್ಲ,
ಆಯ್ತು ಆಯ್ತಾಯ್ತು, ಕೂತ್ಕೋ ಕೂತ್ಕೋ, ಸರಿ ಕೂತ್ಕೋ.
ನನಗೆ ಕಾಸಲ್ಲ.
ಕಾಣಿಸಲ್ಲ ಅಲ್ವಾ? ಇಲ್ಲಿ ಕೂತ್ಕೋ, ನನ್ ನನ್ ಜೊತೆ ಕೂತ್ಕೋ, ಇಲ್ಲಿ ಬಾ. ನೋಡು, ಅವರೆಲ್ಲ ನೋಡ್ತಿದಾರೆ ಗುಡಿಯಾ, ಹಂಗೆಲ್ಲ ಮಾಡ್ಬಾರ್ದಲ್ವಾ?
ಆಮೇಲೆ ಅವರೆಲ್ಲ ಹಿಂಗೆ ಮುಟ್ತಾರೆ, ನಂಗೆ ಬರೋದೇ ಇಲ್ಲ,
ಅವರೆಲ್ಲ ಮುಟ್ತಾರಲ್ವಾ, ಅದಕ್ಕೆ ಹೇಳ್ತಾರೆ
ಬರಲ್ಲ.
ಅವರೆಲ್ಲ ಮುಟ್ತಾರೆ ಗೊತ್ತಾ, ಹಂಗೆಲ್ಲ ಅದ್ ಮ್ಯಾನರ್ಸಾ? ಅವರೆಲ್ಲ ನಮ್ಮನ್ನ ಹಿಂಗ್ ನೋಡುವಾಗ ನಾವು ಹೀಗೆ ನೋಡ್ಬೇಕು.
ಆಮೇಲೆ ಗುರಾನ ಮುಟ್ತಾರೆ.
ಗುಡಿಯನ್ನು ಮುಟ್ತಾಳೆ ಅಲ್ವಾ? ಓಕೆ, ಈಗ ನಾವು ಈ ಲೈವ್ ಬರ್ತಾರೋ ಉದ್ದೇಶ ಏನಂದ್ರೆ, ಓಹೋ ಐಸ್ ಕ್ರೀಮ್ ರೆಡಿ ಆಗಿದೆ ನಿಮ್ದು. ಇಲ್ಲಿ ನೋಡಿ ಗುಡಿಯದ ಐಸ್ ಕ್ರೀಮ್, ಇದು ಅಕ್ಕನೇ ಮಾಡಿರೋದು ಮನೆಯಲ್ಲಿ ಅಲ್ವಾ? ಅಮ್ಮ ಮಾಡಿರಲ್ಲ, ಏನೋ ಮಾಡಿದಾಳೆ. ಶನ, ಏನೇನ್ ಹಾಕಿದೀಯ ಇದ್ರಲ್ಲಿ?
ಅದು ಪಿಸ್ತಾ ಬಾದಾಮ.
ಪಿಸ್ತಾ ಬಾದಾಮ್ ಹಾಲು.
ಹಾ, ಹಾಲು.
ನನಗೆ
ನಿಮ್ ಪಾಪುನಾ?
ನನ್ ಪಾಪುನಾ ಗುಡಿಯ? ನನ್ ಪಾಪುನಾ?
ಪಾಪುಗ್ ಮಾತ್ರ ಅಲ್ಲ.
ನಂಗೆ ಶೇರಿಂಗ್ ಇಲ್ವಾ ಗುಡಿಯ? ಶೇರಿಂಗ್ is caring ತಾನೇ? ನಂಗೆ ಕೊಡ್ತೀಯ ಸ್ವಲ್ಪ? ಎಸ್.
ಸ್ಕೇರಿ ಅಲ್ಲ, ಸ್ಕೇರಿ ಅಲ್ಲ.
ಹ್ಮ್ ಸ್ಕೇರಿ ಅಲ್ಲ, ಕೇರಿಂಗ್.
ಹ್ಮ್ caring
ಅದೇ, sharing is caring.
caring sharing is caring.
Okay, ಆಯ್ತಾ? Caring, okay fine. ಸರಿ, ಇವಾಗ ನಾವು ಲೈವ್ ಬಂದಿದ್ದ ಉದ್ದೇಶ ಏನಂದ್ರೆ, ಪ್ರತಿ ಭಾನುವಾರ ನಾಲ್ಕು ಗಂಟೆ ಅಥವಾ ನಾಲ್ಕು ಗಂಟೆ ಮೇಲೆ ಒಂದು ಎಂಟು ಒಂಬತ್ತು ಗಂಟೆ ಒಳಗೆ ನಾನು ಲೈವ್ ಬರ್ತಾ ಇದ್ದೀನಿ. ಈ ಪ್ಲ್ಯಾನ್ ನಾನು ಮುಂಚೆ ಸ್ಟಾರ್ಟ್ ಮಾಡಿದ್ದೆ.
ಅಪ್ಪ ಎಲ್ಲಿ? ಅಪ್ಪ
ಅಪ್ಪ ಎಲ್ಲ ಹೋದ್ರಲ್ಲ, ಓಕೆನಾ?
ಕೋರ್ತರಕ್ಕೆ.
ಕೋಲ್ತರಗ ಓ ನಿಂಗೆ ಹೊಡಿಲಿಕ್ಕ?
ಆಹಾ, ಕೋರ್ತರಕ್ಕೆ ಮೊಸರನ್ನು ತಗೊಳಕ್ಕೆ.
ಮತ್ತೆ ಮೊಸರನ್ನ ತಗೊಳಕ?
ಮೊಸರು ತರಕ್ಕೆ.
ಓ, ಮೊಸರು ತರ ಕಳ್ಸಿದ್ಯಾ? ಎಲ್ಲ ಗೊತ್ತು ಕಣೆ ಇವಳಿಗೆ.
ಹ್ಮ್, ಮೊಸರು. ಹ್ಮ್.
ಹ್ಮ್ ಅಕ್ಕ ಏನ್ ಗೊತ್ತಾ, ನಾನು ಲೈವ್ ಬರ್ತಿರೋದು ಬಾ.
ನನ್ ಬಿಟ್ಟು ಒಬ್ನೇ ಹೋಗ್ಬಿಟ್ರು ಅವರು.
ಹಾ ಹಾ.
ಹೌದು
ಹ್ಮ್.
ಅಪ್ಪ ನಂಗೆ ಬಿಟ್ಟು ಒಬ್ನೇ ಹೋಗ್ಬಿಟ್ರು.
ಹೌದು, ನೀ ಮಲ್ಗಿದ್ಯಲ್ಲ ಗುಡ್ಡು, ಓಕೆನಾ? ನೋಡಿ ಇಲ್ಲಿ ಪಿ ಕೆ ಅಂತ ಗುಡಿಯ ಲವ್ you ಅಂತ ಹೇಳ್ತಿದ್ದಾರೆ ನೋಡು.
Love you, love you too.
Love you too. Full ಖುಷಿಯಾಗಿರ್ತಾರೆ P K ಅವರು, ಓಕೆನಾ?
ನಂಗೆ ಗಾಡಿ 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 ಹೆಸರೇನ?
ಅಮ್ಮ ಅಮ್ಮ ಹುಷಾರ್. ಅಯ್ಯೋ ಎಲ್ಲಿಗೆ?
ಗಾಡಿ
ಓ ನಿನ್ ಗಾಡಿನಾ?
ಗಾಡಿ ಗಾಡಿ.
ಹುಷಾರ್ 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 ಹುಷಾರ್.
ಹಾ, ತಗೋ.
ಹ್ಮ್ ಸರಿ, ಓಕೆ.
ಇಲ್ಲಿದೆ ಇಲ್ಲಿದೆ. ಹಾ.
ಹಾ,
ಇಲ್ಲ, ಗಾಡಿನೇ ಇದು, ಗಾಡಿನೇ.
ಮತ್ತೆ? ಹಾ, ಯಾವ ಗಾಡಿ?
ಕುತ್ಕೋ ಹಿಂಗೆ, ಕುತ್ಕೋ
ಹಾ.
ನೀನ್ ಕುತ್ಕೋಬೇಕಂತೆ.
ಓಕೆ. ಹಾ ಹಾ
ಹಾ,
ಹಿಂಗೆ.
ಹಾ.
ಏನ್ ನಾನ್ ಕೂತಿದ್ದೀನ ಹಂಗ್ ಕೂರ್ಬೇಕಂತೆ.
ಹಂಗೆ ಕೂರ್ಬೇಕಾ? ಹಾಂ, ಅವಳು ಇಲ್ಲಿ ಕೂರ್ಬೇಕು ಅಂತ ಹೇಳೋದು. ಹಾಂ ಹಾಂ.
ಓ ಅಲ್ಲ, ಓಕೆನಾ ಇವಾಗ?
ಓಕೆನಾ ಈಗ?
ಡನ್.
ಹಾಂ, ಈಗ
ಫ್ರೇಮ್ ಫ್ರೇಮಲ್ಲಿ ಎಲ್ಲರೂ ಇದೀವಾ?
ಗಾಡಿ ನಾವೆಲ್ಲರೂ ಕುತ್ಕೊಂತಿದ್ದೀವಿ.
ಹ್ಞೂ.
ನಾವೆಲ್ಲರೂ ಬೈಕಲ್ಲಿ ಹೋಗಿ ಯಾರು ನೋಡಕ್ ಹೋಗಲ್ಲ. ಅಪ್ಪ ದೇಶ ನೋಡಕ್ಕೆ ಹೋಗ್ತಾ ಇದೀವಿ ನಾವು.
ಯಾರು ನೋಡಕ್ ಹೋಗ್ತಾ ಇದ್ದೀರಿ?
ನೀನ್ ಯಾರ ಹತ್ರ ಮಾತಾಡೋದು ಹೀಗೆ?
ಸೇಲಂ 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 ಮನೆ.
ಸೇಲಂ ಮನೆಗಾ?
ಇವಳು ಪಕ್ಕಾ ವ್ಲಾಗಿಂಗಿಗೆ ಫಿಟ್ ಆಗ್ತಾಳೆ ಆಯ್ತಾ?
ಆಯ್ತು.
ಅವಳು ನಿಮ್ ಜೊತೆ ಮಾತಾಡ್ತಿರೋದು ಈಗ ನಾನು ಹೇಗೆ ಕ್ಯಾಮ್ರಾದ ಮುಂದೆ ಮಾತಾಡ್ತೀನಿ ಹಾಗೆ ಅವಳು ಹೇಳ್ತಿದ್ದಾಳೆ, ನಾವೆಲ್ಲರೂ ಗಾಡಿಯಲ್ಲಿ ಕುತ್ಕೊಂಡಿದ್ದೀವಿ, ನಾವೆಲ್ಲರೂ ಹೋಗ್ತಾ ಇದ್ದೀವಿ ಅಂತೆಲ್ಲ ಮಾತಾಡ್ತಾ ಇದ್ದಾಳೆ.
ಹಾಂ ಆಯ್ತು. ಓಕೆ.
ಓಕೆನಾ? ಎನಿವೇಸ್, ನೀವು ತುಂಬಾ ಪ್ರಶ್ನೆಗಳು ಕೇಳಿರ್ತೀರಾ, ಸಾರಿ, ನಾನು ಇವಾಗ ನೋಡ್ತೀನಿ.
ಈ ಲೈವ್ ಬರ್ತಿರೋ ಉದ್ದೇಶ ಏನಂದರೆ, ನೀವು ತುಂಬ ಸಪೋರ್ಟ್ ಮಾಡಿದ್ದೀರಾ ಯೂಟ್ಯೂಬಲ್ಲಿ. ಇವತ್ತು ನಾನು ಒಂದು ಲಕ್ಷದ ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಏನಾಗಿದ್ದಾರೆ, ಇದು ಈ ಚಾನಲ್ನ ಏನು ಪ್ರಾರಂಭ ಮಾಡಿರ್ತಾರೆ ಅವರಿಂದನೇ ಸಾಧ್ಯ. ಆಮೇಲೆ ಆಮೇಲೆ ಹೊಸ ಹೊಸ ವ್ಯೂವರ್ಸ್ ಜಾಯ್ನ್ ಆಗ್ತಾ ಹೋಗ್ತಾರೆ. ಹೆಚ್ಚು ವ್ಯೂವರ್ಸ್ ಜಾಯ್ನ್ ಆಗಿರೋದು ಕಾರಣ ಏನಂದರೆ ಟ್ರಾವೆಲಿಂದ. ನಾನು ತ್ರಿಬಲ್ ನೈನ್ ಜರ್ನಿ ಮತ್ತು ಕನ್ಯಾಕುಮಾರಿ ಟು ಕಾಶ್ಮೀರ್ನ ಏನು ಝೀರೋ ಮನಿ ಟ್ರಾವೆಲ್ ಮಾಡಿದ್ದೆ. ಸೊ ಅದನ್ನು ಇಷ್ಟಪಟ್ಟು ತುಂಬ ಜನ ಜಾಯ್ನ್ ಆದರು. ಆದರೆ ನಮ್ಮ ಚಾನಲ್ ನಾನು ಶುರು ಮಾಡಿದಾಗ ಟ್ರಾವೆಲ್ ಮಾಡ್ತಾ ಇರಲಿಲ್ಲ. ಹಾಗೆ ಸುಮ್ಮನೆ ನನ್ನ ಒಂದು ಸ್ಟೋರಿ ಶೇರ್ ಮಾಡೋಣ ಅಂತ ಅನಿಸ್ತು, ಶೇರ್ ಮಾಡಿದೆ. ಯಾಕಂದರೆ ಲೈಕ್ ತುಂಬ ಸ್ಟ್ರಗಲ್ ಮಾಡಿ ಎಜುಕೇಷನ್ ಮಾಡಿ ಚಿಕ್ಕ ಪುಟ್ಟ ಎಲ್ಲ ಕೆಲಸ ಮಾಡಿಕೊಂಡು, ಸೊ ಈ ರೀತಿ ನಾವು ಲೈಫು ಕಳೀತಾ ಇರುವಾಗ ಎಕ್ಸ್ಟ್ರಾ ಇನ್ಕಮ್ನ ಅವಶ್ಯಕತೆ ಇತ್ತು, ಏನಾದರೂ ಒಂದು ಮಾಡಬೇಕಲ್ವಾ ಅಂತ ಯೂಟ್ಯೂಬ್ನ ಶುರು ಮಾಡಿದೆ.
ನೀ ಪೂಜೆ ಮಾಡ್ತಾ.
ನಿಮಗೆ ಗೊತ್ತು ಹೆಲ್ಪ್ಫುಲ್ ಫಾರ್ ಎವರ್ ಚಾನಲ್ ಅಂತ ಹೆಲ್ತ್ ಬಗ್ಗೆ ನಾನು ವೀಡಿಯೋಸ್ಗಳು ಮಾಡ್ತಾ ಇದ್ದೆ. ತುಂಬ ಜನ ಕೇಳ್ತಾ ಇದ್ರು ನಿಮ್ಮ ಲೈಫ್ ಸ್ಟೈಲ್ ಹೇಗಿದೆ, ನೀವು ಯಾವ ರೀತಿ ಇದನ್ನೆಲ್ಲ ಮಾಡ್ತೀರಾ ಅಂತ. ಅಂದರೆ ಹೆಲ್ದಿ ಲೈಫ್ ಸ್ಟೈಲ್ ಬಗ್ಗೆ ಎಲ್ಲ ನಾನು ಜಾಸ್ತಿ ವೀಡಿಯೋಸ್ಗಳು ಮಾಡ್ತಿದ್ದೆ. ಸೊ ನೀವು ಮಾಡ್ತೀರಾ ಅಂತ ಕೇಳಿದಾಗ ನಂಗೆ ಅದೊಂದು ಮೋಟಿವೇಶನಿಂದ ನಾನು ವ್ಲಾಗ್ ಅಂತ ಶುರು ಮಾಡಿದೆ.
ಮಮ್ಮಿ,
ಇದು ನನ್ನ ಕತೆ, ವ್ಲಾಗ್ ಹೇಗೆ ಶುರು ಮಾಡಿದೆ ಮತ್ತು ಹೇಗೆ ನಾನು ಸೋಷಿಯಲ್ ಮೀಡಿಯಾಗೆ ಬಂದೆ ಅಂತ. ಸೊ ಈಗ ಈಗ ನಮ್ಮ ಕತೆ ನಿಮ್ಮ ಜೊತೆ, ಅಕ್ಕ ಮತ್ತೆ ಗುಡಿಯಂದು ಮೆಮ್ರೀಸ್ ಇರಲಿ ಅಂತ.
ನಮ್ಮ ಜೊತೆ ನಿಮ್ಮ ಜೊತೆ
ಯಾಕಂದ್ರೆ ವ್ಲಾಗಲ್ಲಿ ನೀವು ಹೆಚ್ಚು ಇಷ್ಟಪಟ್ಟಿದ್ದು ಅಜ್ಜಿನ. ನಾನಂತೂ ಅಜ್ಜಿಯ ಎಲ್ಲ ಆಲ್ಮೋಸ್ಟ್ ಗುಣಗಳು ಇವಳಲ್ಲಿ ನೋಡ್ತಾ ಇದ್ ಇವಳಲ್ಲಿ ನೋಡ್ತಾ ಇದ್ದೀನಿ ಅಲ್ವಾ ಅಕ್ಕ?
ಹೌದು.
ಇವಳು ಕೆಲವು ಟೈಮ್ ಕೈ ಹಿಂದೆ ಆಯ್ತಾ.
ನಮ್ಮ ಜೊತೆ ನಿಮ್ಮ ಜೊತೆ
ಸೊ ಹಿಂಗೆ ಸೊ ಇವಳು ಮೆಮ್ರೀಸ್ ಇರಲಿ ದೊಡ್ಡೋಳಾದ್ಮೇಲೆ.
ನಮ್ಮ ಜೊತೆ ನಿಮ್ಮ ಜೊತೆ
ನಮ್ಮ ಕತೆ ನಿಮ್ಮ ಜೊತೆ, ಸರಿನಾ?
ನಮ್ಮ ಕತೆ ಅಲ್ಲ, ನಮ್ಮ ಜೊತೆ ನಿಮ್ಮ ಜೊತೆ.
ಹಾ, ಮತ್ತೆ ಓ ಆಯ್ತು, ಚೇಂಜ್ ಮಾಡೋಣ. ಗುಡಿಯ ಹೇಗೆ ಹೇಳ್ತಾಳೆ ಹಾಗೆ, ನಮ್ಮ ಜೊತೆ ನಿಮ್ಮ ಜೊತೆ, ಓಕೆನಾ? ಸೊ ಅಕ್ಕ ಈಗ ಶುರು ಮಾಡಿದಾಳೆ ವ್ಲಾಗ್ ಮಾಡೋಕ್ಕೆ. ಅವಳಿಗೆ ಟೆಕ್ನಿಕಲಿ ಸಪೋರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮಿಸ್ಟೇಕ್ಸ್ಗಳಾಗಬಹುದು ಎಡಿಟಿಂಗ್ ಮಾಡುವಾಗ, ಅದು ಮ್ಯೂಸಿಕ್ ಅದಿದು ಆ್ಯಡ್ ಮಾಡುವಾಗ, ಯಾಕಂದರೆ ನನ್ನಿಂದನೇ ಆಗುತ್ತೆ. ಇನ್ನು ಪಾಪ ಅವಳು ಈಗಷ್ಟು ಶುರು ಮಾಡಿದಾಳೆ. ಸೊ ಚಿಕ್ಕ ಪುಟ್ಟ ತಪ್ಪುಗಳಿದ್ರೆ ಕ್ಷಮೆ ಇರಲಿ ಆಯಿತಾ, ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ಪ್ಲೀಸ್ ವ್ಲಾಗು ಇಷ್ಟಪಟ್ಟು ನೋಡ್ತಿದ್ದೀರಾ ಅಂದರೆ ಲೈಕ್ ಮಾಡ್ದೇ ಹೋಗಬೇಡಿ. ನೀವು ವ್ಲಾಗ್ ನೋಡುವಾಗಲೇ ಟಕ್ಕ ಲೈಕ್ ಮಾಡಿದರೆ ಆ ವ್ಲಾಗ್ ರೆಕಮೆಂಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಒಂದು ದಿನದಲ್ಲಿ ಅಟ್ಲೀಸ್ಟ್ ಒಂದು ಒಂದು ಲಕ್ಷದ ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ ಅದರಲ್ಲಿ ನನ್ನ ಈ ಫ್ಯಾಮಿಲಿ ವ್ಲಾಗು ಅಥವಾ ನನ್ನ ಈ ಪ್ರಪಂಚ ನೋಡೋಕ್ಕೆ ಅಥವಾ ಅಕ್ಕ, ಗುಡಿಯ, ಅಮ್ಮ ಇವರನ್ನೆಲ್ಲ ನೋಡೋಕೆ ತುಂಬ ಜನ ಇಷ್ಟಪಡ್ತಾರೆ. ಸೊ ನಾನು ನಂಬಿರೋದು ಮೇ ಬಿ ಒಂದು ಇಪ್ಪತ್ತರಿಂದ ಒಂದು ಇಪ್ಪತ್ತೈದು ಸಾವಿರ ಜನ ಆದರೂ ಹಳೆ ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೆ ಅವರಿಗೆಲ್ಲ ಫ್ಯಾಮಿಲಿ ವ್ಲಾಗ್ಸ್ ತುಂಬ ಇಷ್ಟ.
ಎಲ್ಲಿಗೆ ಹೋಗಿದ್ದಾರೆ?
ಸೊ ಅವರಾದರೂ ಪ್ಲೀಸ್ ಲೈಕ್ ಮಾಡಿನೇ ಹೋಗಿ, ಲೈಕ್ ಮಾಡ್ದೇ ಹೋಗಬೇಡಿ.
ಹೋಗಿದ್ದಾರೆ.
ನೀವು ಲೈಕ್ ಮಾಡಿದರೆ ವಿಡಿಯೋ ರೆಕಮೆಂಡ್ ಆಗುತ್ತೆ. ಸೊ ಅದಕ್ಕೆ ಚಾನ್ಸಸ್ ಇದೆ ಅದು ವ್ಯೂಸ್ ಜಾಸ್ತಿ ತಗೊಳಕ್ಕೆ. ಸೊ ಹಾಗಾಗಿ ಪ್ಲೀಸ್ ಲೈಕ್ ಮಾಡಿ. ಆಮೇಲೆ ಮತ್ತೇನು ವಿಚಾರ, ಇನ್ನೇನು ಸಮಾಚಾರ ಗುಡಿಯ?
ಆ ಗಾಡಿ ಗಾಡಿ ಓಡಿಸೋಣ, ಓಕೆನಾ? ಇವತ್ತು ವ್ಲಾಗ್ ಅಕ್ಕ ಕಂಟಿನ್ಯೂ ಮಾಡ್ತಿದ್ದಾಳೆ. ಮೂವಿ ನೋಡ್ಕೊಂಡು ಬಂದ್ವಿ. ಸೊ ಈಗಷ್ಟೇ ಮನೆಗೆ ಬಂದ್ವಿ. ಸೊ ನಾನು ನಿಮಗೆ ಪ್ರಾಮಿಸ್ ಮಾಡಿದ್ದೆ ನಾಲ್ಕು ಗಂಟೆಗೆ ಬರ್ತೀನಿ ಅಂತ. ಸೊ ಲೈವ್ ಬಂದಿದ್ದೀನಿ. ಹಾಂ, ಲೈವ್ ಬರೋ ಉದ್ದೇಶ ಒಂದು ಏನು ಒಂದು ಅಪ್ಡೇಟ್ ಇರಲಿ ಅಂತ. ಯಾಕಂದರೆ ನಾನು ನನ್ನ ವರ್ಕ್ ಲೈಫಲ್ಲಿ ಮತ್ತೆ ಬಂದ ಮೇಲೆ ನಾನು ತುಂಬಾ ಕಡಿಮೆ ಮಾಡಿದೆ, ತುಂಬ ಕಡಿಮೆ ವ್ಲಾಗ್ಸ್ಗಳು ಮಾಡಿದ್ದೀನಿ. ಟ್ರಾವೆಲ್ ಅಂತೂ ಮಾಡೋಕ್ಕಾಗ್ತಾನೆ ಇಲ್ಲ, ಬಟ್ ಮುಂದಿನ ದಿನಗಳಲ್ಲಿ ಖಂಡಿತ ಮಾಡ್ತೀನಿ. ಕೆಲಸ ಬಿಡೋ ಪರಿಸ್ಥಿತಿ ಬರೋದು ಬೇಡ. ಹಾಗೊಮ್ಮೆ ಯೂಟ್ಯೂಬಿಂದ ಒಂದು ಒಳ್ಳೆ ಇನ್ಕಮ್ ಜನ್ರೇಟ್ ಆಗ್ತಿದೆ ಅಂದರೆ ಫ್ಯಾಮಿಲಿನ, ನನ್ನನ್ನು ನಾನು ನೋಡ್ಕೋಬಹುದು, ಓಕೆ ನಾನು ಮಾಡ್ಬೋದು ಫುಲ್ ಟೈಮ್ ಯೂಟ್ಯೂಬ್ ಅಂತ ನಂಗೆ ಅನಿಸಿದ್ರೆ ಮತ್ತೆ ಕೆಲಸ ಬಿಡೋ ಚಾನ್ಸಸ್ ಇದೆ, ಓಕೆನಾ? ಆದರೆ ಈಗ ಸಡನ್ ಬಿಡೋಕೆ ಹೋಗೋದಿಲ್ಲ, ಯಾಕಂದರೆ ಇನ್ಸೆಕ್ಯೂರ್ ಫೀಲ್ ಆಗೋದು ಬೇಡ ನನ್ನಿಂದ ನಮ್ಮ ಫ್ಯಾಮಿಲಿಗೆ, ಅಂದರೆ ಸ್ಪೆಷಲಿ ಅಮ್ಮನಿಗೆಲ್ಲ. ಸೊ ಹಾಗಾಗಿ ಆ ಒಂದು ಫೀಲ್ ಕೊಡೋದು ಬೇಡ, ಈಗ ವಯಸ್ಸಾದವರಲ್ವಾ, ಅವರಿಗೆ ಟೆನ್ಷನ್ ಆಗೋದು ಬೇಡ. ಬಟ್ ನಂಗೆ ಗ್ಯಾರಂಟಿ ಬಂತು, ಓಕೆ ನಾನು ಫುಲ್ ಟೈಮ್ ಟ್ರಾವೆಲ್ ಮಾಡಿಕೊಂಡು ವ್ಲಾಗ್ ಮಾಡಿಕೊಂಡು, ಆಮೇಲೆ ನನ್ನ ಇನ್ನೊಂದು ಏನು ಇಂಟ್ರೆಸ್ಟ್ ಅಂದರೆ ಕೃಷಿ, ಕೃಷಿ ಮಾಡಿ ಒಂದು ಇನ್ನೊಂದು ಸೈಡ್ ಇನ್ಕಮ್ ಇರಲಿ ಅಂತ. ಯಾಕಂದರೆ ನಾವೇನೇ ದುಡ್ಡು ಮಾಡಿದರೂ ನಮಗೆ ಹಸಿವಾದಾಗ ನಮಗೆ ಬೇಕಾಗಿರೋ ಫುಡ್ಡು. ಸೊ ಅದಕ್ಕೆ ನಂಗೆ ಅದೇ ಫೀಲ್ಡಲ್ಲಿ ಹೋಗೋಕ್ಕೆ ಇಷ್ಟ. ಸೊ ಅದೆಲ್ಲ ಪ್ರಾಪರಾಗಿ ಸೆಟ್ ಆಯಿತು, ಓಕೆ ಅಂತ ಅನಿಸಿದರೆ ಕೆಲಸ ಬಿಟ್ಟು ನಾನು ಮತ್ತೆ ಟ್ರಾವೆಲ್ ಮಾಡ್ತಾ ಕೃಷಿಯಲ್ಲಿ ನನ್ನನ್ನು ನಾನು ಬ್ಯುಸಿ ಮಾಡ್ಕೊತೀನಿ. ಇದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಯಾಕಂದರೆ ನಿಮ್ಮ ಸಪೋರ್ಟ್ ನಿಜವಾಗ್ಲೂ ಬೇಕು. ಯಾಕಂದರೆ ಒಂದು ವ್ಲಾಗ್ ಮಾಡಿದಾಗ ಒಂದು ಲಕ್ಷದ ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ಸಲ್ಲಿ ಎಷ್ಟು ಜನ ಆ್ಯಕ್ಟಿವ್ ಆಗಿದ್ದಾರೆ ಗೊತ್ತಿಲ್ಲ. ಅಟ್ಲೀಸ್ಟ್ ಒಂದು ಒಂದು ಐವತ್ತು ಸಾವಿರ ಬೇಡ, ಒಂದು ಮೂವತ್ತು ಸಾವಿರ ಮೂವತ್ತು ಸಾವಿರ ವ್ಯೂಸ್ ಬಂದರೂ ಓಕೆ. ಅಕ್ಕನಿಗೆ ಇದೆಲ್ಲ ಸ್ವಲ್ಪ ಟೆಕ್ನಿಕಲಿ ಗೊತ್ತಿಲ್ಲ ಎಷ್ಟು ವ್ಯೂಸ್ ಬಂದರೆ ಏನು ಅಂತ. ಬಟ್ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಾನು ಒಂದು ವ್ಲಾಗ್ ಏನು ಪೋಸ್ಟ್ ಮಾಡ್ತಾ ಇದ್ದೀನಿ, I really need some thirty thirty to fifty thousand views. So ಆವಾಗ ನಾನು ಈಗೇನೇ ಎಲ್ಲ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಸೊ ಅದು ಮಾಡಬಹುದು ಮುಂದೆ, ಆಯಿತಾ? ಟ್ರಾವೆಲ್ನ ಹೆಚ್ಚು ಮಾಡ್ಬೋದು. ಓಕೆ, ಸೊ ಮತ್ತು ಈ ಲೈವಲ್ಲಿ ಬಂದಾಗ ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಅದಕ್ಕೆ ನಾನು ಖಂಡಿತ ಉತ್ತರ ಕೊಡ್ತೀನಿ. ಇನ್ನೊಂದು ನನ್ನ ಕ್ಯೂ ಎನ್ ಎ ವ್ಲಾಗ್ ಅಂತ ವಾರಕ್ಕೆ ಒಂದ್ಸಲ ಮಾಡೋ ಪ್ಲ್ಯಾನ್ ಇದೆ. ಮತ್ತು ನನ್ನ ನೀವು ಕೇಳುವಂಥ ಪ್ರಶ್ನೆಗೆ ನೀವು ಸಹ ಇಲ್ಲಿ ಉತ್ತರ ಕೊಡ್ಬೋದು. ಕೆಲವು ಹಳೆ ವ್ಯೂವರ್ಸ್, ಸಬ್ಸ್ಕ್ರೈಬರ್ಸ್, ನಮ್ಮ ಫಾಲೋವರ್ಸ್ ಅವರೆಲ್ಲ ಯಾರಿದ್ದಾರೆ ಅವ್ರಿಗೆ ಗೊತ್ತಿರುತ್ತೆ ಪ್ರಾಪರಾಗಿ. ಸೊ ಅವರು ಹೊಸಬ್ರು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೋದು. ಸೊ ಈ ಕಾರಣದಿಂದ ಲೈವ್ ಬರ್ತಾ ಇರೋದು, ಓಕೆನಾ? ಈಗ ನಾನು ನಿಮ್ಮ ಕಾಮೆಂಟ್ಗಳನ್ನು ನೋಡ್ತೀನಿ, ಸಾಕಷ್ಟು ಕಾಮೆಂಟ್ಗಳು ಬಂದಿದೆ, ಒಂದ್ಸಲ ನೋಡ್ಬಿಡೋಣ. ಯಾರಾದರೂ ಏನಾದರೂ ಪ್ರಶ್ನೆ ಕೇಳಿದಾರಾ ನೋಡೋಣ, ಓಕೆನಾ? ಓಕೆ, ನೆಕ್ಸ್ಟ್ ಟ್ರಿಪ್ಪು ಯಾವಾಗ?
ಒರೆಸ್ಕೊ. ಟಿಶ್ಯೂ ಪೇಪರ್ ಇಲ್ಲ ಹತ್ರ, ಟಿಶ್ಯೂ ಪೇಪರ್ ಖಾಲಿ.
ಇದಕ್ಕೆ ನಾನೇ ಉತ್ತರ ಕೊಡಬೇಕು. ನೆಕ್ಸ್ಟ್ ಟ್ರಿಪ್ ನಂಗೆ ಅನಿಸುತ್ತೆ ನೆಕ್ಸ್ಟ್ ಟ್ರಿಪ್ ನಾನು ಏಪ್ರಿಲಲ್ಲಿ ಮಾಡೋ ಪ್ಲ್ಯಾನ್ ಇದೆ, ಓಕೆನಾ? ಎಲ್ಲಿ ಅಂತ ಇವಾಗ ಹೇಳಲ್ಲ, ನೋಡಿ ಹಾಂ ವೀಡಿಯೋಸ್ ಬಂದಮೇಲೆ ನೋಡಿ, ಓಕೆ?
ಮಮ್ಮಿ ಬತ್ತೆ.
ಹಾಂ, ಎಸ್, ಕೊಡಗಿಗೆ ಇನ್ನು ಯಾವಾಗ ಮೇಡಮ್? ಹಾಂ ಹಾಂ, ಓಕೆ, thank you.
ಎಸ್, ಕೊಡಗಿಗೆ ಬರಬೇಕು. ಇನ್ನೊಂದು ಕಾನ್ಸೆಪ್ಟ್ ಇತ್ತು ನಂದು, ಜಿಲ್ಲೆಗಳ ದರ್ಶನ ಮಾಡೋಣ ಅಂತ. ಅಂದರೆ ಕರ್ನಾಟಕ ದರ್ಶನ ಅಂತ ಶುರು ಮಾಡಿದ್ದೆ. ಶುರು ಮಾಡಿದೆ. ಮೈಸೂರು, ಮಂಡ್ಯ, ರಾಮನಗರ ಮೂರು ಜಿಲ್ಲೆಗಳನ್ನು ಸ್ವಲ್ಪ ಮಟ್ಟಿಗೆ ನಾನು ಕವರ್ ಮಾಡಿದ್ದೆ. ಕೊಡಗುಗೆ ಹೋದೆ, ಆದರೆ ವ್ಲಾಗ್ ಮಾಡಿಲ್ಲ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಮನೆಗೆ ಇನ್ವೈಟ್ ಮಾಡಿದ್ರು, ಅಲ್ಲಿದ್ದೆ ಅವ್ರ ಮನೆಯಲ್ಲಿ. ಅಲ್ಲಿಂದ ಮತ್ತೆ ನಾನು ವಾಪಸ್ ಹಾಂ
ಡ್ರೆಸ್ ಮಾಡು, ಡ್ರೆಸ್. ಡ್ರೆಸ್ ಅಪ್ಪದು ಡ್ರೆಸ್ ಮಾಡು.
ಓಕೆ, ಡ್ರೆಸ್ ಮಾಡಬೇಕಾ? ಸರಿ, ಮಾಡ್ತೀನಿ. ಸೊ ಹಾಗೆ ಸೊ ಇನ್ನೊಂದು ಈಗ ಜಿಲ್ಲೆಗಳ ದರ್ಶನ ಮಾಡ್ಬೇಕಂತ ಇದ್ದೀನಿ. ಹೇಳಿ ನಿಮ್ಮ ಜಿಲ್ಲೆಯಲ್ಲಿ ಅಂದರೆ ಟಾಪ್ ಫೈವ್ ಫೇಮಸ್ ಪ್ಲೇಸಸ್ ಯಾವುದು ಅಂತ ಹೇಳಿ, ಟಾಪ್ ಫೈವ್, ಮತ್ತು ಅಲ್ಲಿ ಏನು ಊಟ ಫೇಮಸ್ಸು. ಸೊ ಆ ರೀತಿ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಜಿಲ್ಲೆನ ಕವರ್ ಮಾಡಬಹುದು ಹಂಗೆ ಅಂದ್ಕೊಂಡಿದ್ದೀನಿ, ಓಕೆನಾ? ಇದು ಯಾರು ಕೇಳಿದ ಪ್ರಶ್ನೆ ಅಂದರೆ ರಕ್ಷಿತ್ ಕೆ ಎನ್ ಕೇಳ್ತಿರೋ ಪ್ರಶ್ನೆ. ಸೊ ಯಾ ದೂರ ಏನಾಯಿತು?
ಏನಾಯ್ತಪ್ಪ? ಏನಾಯ್ತು? ಚಪ್ಪಲ್ ತೆಗಿ, ಬೆಲ್ಟ್ ತೆಗಿಬೇಕಲ್ವಾ ಫಸ್ಟ್?
ಚಪ್ಪಲ್ ತೆಗಿಯೋಕ್ಕಾಗ್ತಿಲ್ಲ. ಓಕೆ,
ಬೆಲ್ಟ್ ತೆಗಿ. ಹ್ಞೂ.
ಎಸ್, ಕೊಳ್ಳೇಗಾಲ ಆ್ಯಕ್ಚುಲಿ ಬಂದಿದೆ, ವಿಡಿಯೋ ಕೂಡ ರೆಡಿ ಆಗಿದೆ, ಎಡಿಟ್ ಮಾಡಬೇಕಷ್ಟೇ. ಸೊ ಆ ವಿಡಿಯೋ ಕೂಡ ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಅಮ್ಮ ಶಿವಕುಮಾರ್ ಸರ್ ಹೇಗಿದ್ದಾರೆ?
ಇದು ಇಟ್ಕೊ ಮಮ್ಮಿ.
ಎಲ್ಲರೂ ಚೆನ್ನಾಗಿದ್ದಾರೆ. ಅವರ ವ್ಲಾಗ್ ಕೂಡ ಆದಷ್ಟು ಬೇಗ ಬರುತ್ತೆ.
ಇದಕ್ಕೂ ಇದು ಇದನ್ನ ಇದಕ್ಕೂ
ಹಿಡ್ಕೋಬೇಕಾ? ಓಕೆ, ನಾನು ತಿನ್ಲಾ? ನಾನು ತಿನ್ಲಾ?
ಬೇಡ.
ಏ ಪ್ಲೀಸ್ ಪ್ಲೀಸ್,
ಬೇಡ, ನೀನೊಂದು ಸ್ವಲ್ಪ, ನಾನು
ನೀನೊಂದು ಸ್ವಲ್ಪ ನಾನೊಂದು ಸ್ವಲ್ಪ, ಇಷ್ಟೇ. ನೀನು ಇಷ್ಟೇ ಹೇಳ್ಬಿಟ್ರೆ ಸಾಕು, ನಂಗೆ ಖುಷಿ, ಓಕೆನಾ? ಶೇರಿಂಗ್ is ಏನು?
ಇವಾಗ ನಾನು ಏನ್ ಮಾಡ್ತೀನಿ ಬತ್ತೆ?
ಶೇರಿಂಗ್ is ಹಾಂ ಓಕೆ, ಹಾಂ ಹೇಳು. ಶೇರಿಂಗ್ is ಏನು?
Sharing is caring.
Caring, ಓಕೆನಾ? ಇಲ್ಲಿಡ್ಲಾ? ಓಕೆ ಶನಾ, ಇದು ಇವಳು ಜಾಸ್ತಿ ಆಯ್ತು ಕಣೆ ಕ್ವಾಂಟಿಟಿ,
ಹಾಂ, ಓಕೆ, ಕೊಡು, ಹಾಗೆ ಇಟ್ಕೊಂಡು ಮತ್ತೆ ಆಮೇಲೆ ತಿಂತಾಳಲ್ಲಮ್ಮ.
ಫ್ರಿಜ್ಜಲ್ಲಿ ಇಟ್ಬಿಡು. ಓಕೆ ಗುಡ್ಡು, ಆಮೇಲೆ ತಿನ್ನು.
ಆಮೇಲೆ ತಿಂತೀನಿ.
ಹ್ಞೂ ಓ ನೀರು ಬಿತ್ತು.
ಅದು ಡೈ ಆಗುತ್ತೆ ಅವಾಗ ತಿಂತೀನಿ.
ಹಾಂ ಓಕೆ ಓಕೆ. ಸೊ ಬೇರೆಯವರ ಯಾರ್ದು ಇದು ಪಾಪು? ಗುಡ್ಡು, ನೀನು ಯಾರು ಪಾಪು ಗುಡ್ಡು?
ಓ
ಓಕೆ, ಇದು ಯಾರು ಕೇಳೋದು ಗೊತ್ತಾ? ಕೆಲವರಿಗೆ ಗೊತ್ತಿರಲ್ಲ ಯಾರು ಪಾಪು ಅಂತ. ನಂದೇ ಪಾಪು ಇದು, ಓಕೆನಾ? ಇದಕ್ಕೆ ಉತ್ತರ ಕೊಡಿ ಆಯ್ತಾ ನಮ್ಮ ಫಾಲೋವರ್ಸ್, ಪ್ಲೀಸ್ ಉತ್ತರ ಕೊಡಿ. ಇದು ಯಾರ ಪಾಪು? ಇದು ಯಾರ ಪಾಪು? ಹಾ, ಯಾರ ಪಾಪು ಇದು?
ಇವಾಗ ನೋಡಿ, ಇವಾಗ ನಾನು ಮಾಡ್ತೀನಿ.
ನೀನ್ ಮಾಡು, ನಾನು ಇನ್ನೊಂದು ಎರಡು ಮೂರು ಪ್ರಶ್ನೆಗಳು ನೋಡ್.
ಇವಾಗ ನೋಡು, ಇವಾಗ ನೋಡು, ಇವಾಗ ಇವಾಗ ಪಾನಿಪುರಿ ಮಾಡ್ತೀನಿ.
ಹಾ ಓಕೆ, ಪಾನಿಪುರಿ ಮಾಡ್ತೀಯಾ?
ಪಾನಿಪುರಿ ಅಲ್ಲ, ಅದು ಅದು ಫಸ್ಟ್ ಪೇಪರ್ ಹಾಕಿ ಪಾನಿಪುರಿ ಇಲ್ಲ, ಇದು ಇದು ಭತ್ತ ಇಲ್ಲ.
ಹಾ ಓಕೆ, ಹಾ ಹಾ ನೋಡಿ ಶಿವಕುಮಾರ್ ಸರ್ ನೋಡು ಮೆಸೇಜ್ ಮಾಡಿರೋದು ಅವರೇ ಅನ್ಸುತ್ತೆ. ಚೇರ್ ಮೇಲೆ ಕುತ್ಕೊಳ್ಳೋಕೆ ಕುತ್ಕೊಳ್ಳೋಕೆ ಪುಟ್ಟ ತಮ್ಮ ಬರ್ತಾನೆ ಗುಡಿಯ ಆಯ್ತಾ? ನೋಡಿ ಇಲ್ಲಿ, ನೋಡಿ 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 ಇಲ್ಲಿ ಸರ್ ಏನೋ ಮೆಸೇಜ್ ಮಾಡಿದಾರೆ ನೋಡು. ಓಕೆ, ಹ್ಮ್ ಸರಿ. ಆಮೇಲೆ ಎಂತ ಇದು?
ಓಕೆ
ತರಿ ತರಿ, ನಾನೇನ್ ಮಾಡ್ತೀನಿ ತರಿ.
ಗುಡ್ಡು, ಒಂದ್ ಸ್ವಲ್ಪ ಒಂದೆರಡು ಪ್ರಶ್ನೆ ನೋಡ್.
ತರಿ ತರಿ.
ಆಯ್ತು ಆಯ್ತು.
ತರಿ, ನಾನೇನ್ ಫಸ್ಟ್ ನಾನು ಇದು ಮಾಡ್ತೀನಿ.
ಓಕೆ. ಹಾ.
ಡ್ರೆಸ್ಸು ಡ್ರೆಸ್ಸು ಹೊಲಿತೀನಿ ತರಿ, ನಿಂದು ಡ್ರೆಸ್ಸು ಕಿತ್ತಾಕ್ತಾನೆ.
ಹಾ, ಸೂಪರ್. ನೋಡು, ಅಲ್ಲೊಬ್ರು ರಮೇಶ್ ಬಾಬು ಅವರು ಏನ್ ಹೇಳಿದಾರೆ ಗೊತ್ತಾ?
ಹ್ಮ್ ಹ್ಮ್
ಅವರು ಕನ್ನಡ ಕಲಿತಾ ಇದಾರಂತೆ ನಮ್ಮ ವಿಡಿಯೋ ನೋಡಿ.
ಹ್ಮ್ ಹ್ಮ್ ನಿನ್ ಚಡ್ಡಿ ನಿನ್ ಚಡ್ಡಿ ಕಳ್ದೋಗ್ತಿತ್ತಾನೆ, ಅದಕ್ಕೆ ನಾನು ನಿನ್ ಚಡ್ಡಿನ ಹೊಲ್ಕೊತೀನಿ.
ಓಕೆ. ಹಾ. ಹ್ಮ್ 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 ಅಲ್ಲಿ ನೋಡ್ತಾ ಇದಾರೆ ಗೊತ್ತಾ ಎಲ್ಲರೂ? ಅವ್ರಿಗೆ ರೆಸ್ಪಾಂಡ್ ಮಾಡ್ಬೇಕಲ್ವಾ ನಾವು? ಜಸ್ಟ್ ಹೀಗೆ ಮಾಡಿ ರೆಸ್ಪಾಂಡ್ ಮಾಡ್ಬೇಕಲ್ಲ. ಕೆಲವ್ರು ಏನಾದ್ರು ಪ್ರಶ್ನೆ ಕೇಳಿರ್ತಾರೆ ಗುಡ್ಡು.
ಬಿಡು, ನಾನು ಮಾಡ್ತಾ ಇದ್ದೀನಿ.
ನೀ ಮಾಡು, ನಾನೇ.
ತರಿ ತರಿ, ನಾನು ಮಾಡ್ಕೋತೀನಿ ಸ್ವಲ್ಪನೇ.
ಓಕೆ, ಹೌದು. ಓಕೆ, ಮತ್ತೆ ಏನಂದ್ರೆ, thank you so much. ಎಪ್ಪತ್ತಾರು ಜನ ಜಾಯ್ನ್ ಆಗಿದ್ದೀರಾ. ಒಂದಷ್ಟು ಒಬ್ರು ಮಗು ಯಾರ್ದು ಅಂತ ಕೇಳಿದ್ರಿ ಪ್ರಶ್ನೆ, ಎರಡನೇದು ಟ್ರಿಪ್ ಯಾವಾಗ ಅಂತ ಹೇಳಿದ್ರಿ. ಸೊ ಮಗು ಯಾರ್ದು ಅಂತ ನೀವು ಉತ್ತರ, ನೀವೇ ಉತ್ತರ ಕೊಡಿ, ಓಕೆನಾ?
ಬಿಡು ಬಿಡು, ನಾನು ಮಾಡ್ತಾ ಇದ್ದೀನಿ.
ಹಾ, ಚಿತ್ರದುರ್ಗ ಕೋಟೆಗೆ ಬರ್ತೀನಿ ಪ್ರಕಾಶ್ ಅವರೇ, ಪಕ್ಕಾ ಬರ್ತೀನಿ. ಕೋಇನ್ಸಿಡೆಂಟ್ ಏನ್ ಗೊತ್ತಾ, ನಿನ್ನೆ ನೆನ್ಸ್ಕೊಂಡಿದ್ದೀನಿ ಚಿತ್ರದುರ್ಗನ, ಪ್ರಾಮಿಸ್. ನಿನ್ನೆ ಅಷ್ಟೇ ನೆನ್ಸ್ಕೊಂಡೆ. ಆ ಸೊ ಅವಾಗ ನೆನ್ಪಿಗೆ ಬಂತು ಚಿತ್ರದುರ್ಗದ ಕೋಟೆ ನೋಡಿದ್ದೆ ನಾನು ಒಂದು ಪಿ ಯು ಅಲ್ಲಿ ಇದ್ದಾಗ ಹೋಗಿದ್ದೆ.
ತಗೋ ಇವಾಗ ಹಾಕು.
ಹಾ,
ಇವಾಗ ಪಾನ್ ಪಾನಿಪುರಿ ಹಾಕ್ತೀನಿ ತರಿ.
ಪಾನಿಪುರಿ ಹಾಕ್ತೀಯಾ? ಒಂದ್ ಪ್ಲೇಟ್ ಸಾಕು, ಜಾಸ್ತಿ ಬೇಡ, ನಾನು ಡಯಟ್ ಅಲ್ಲಿ ಇರ್ತೀನಿ.
ಕಡಲೆಪುರಿ ಒಂದು ಸ್ವಲ್ಪನೇ ತಗೊಂಡೆ.
ಹಾ ಹಾ ಸರಿ, ಓಕೆ.
ತಗೋ, ಒಂದು ಸ್ವಲ್ಪನೇ ಹಾಕು.
ಹಾ ಹಾ ಓಕೆ, ಹಾ ಹಾ thank you.
ಅಂತ ಒಂದು ಸ್ವಲ್ಪನೇ ತಗೊಳ್ಳಿ.
Panipuri ಅಂತ ಇದು.
Thank you, thank you.
Okay,
Thank you uncle ಅಂತ ಹೇಳು.
ಹಾ thank you uncle. ನೀನ್ ಅಂಕಲಾ?
ಹ್ಞೂ.
ಓಕೆ, ಇದಕ್ಕೆ ದುಡ್ಡಿಲ್ವಾ?
ಇದಕ್ಕೆ ಜಸ್ಟ್ ಹಿಂಗೆ ಮಾಡೋಕ್ಕೆ ದುಡ್ಡೇ ಇಲ್ಲ.
ಹೌದಾ?
ಇದಕ್ಕೆ ಒಂದು ದಿವಸ ಹಿಂಗೆ ಮಾಡ್ಕೋಬೇಕು, ಆಮೇಲೆ ಬಂದಿರುತ್ತೆ ದುಡ್ಡನ್ನ.
ಓಕೆ ಓಕೆ, ಫೈನ್ ಫೈನ್. ನಾನೊಂದು ಸ್ವಲ್ಪ ಇಲ್ಲಿ ಮಾತಾಡ್ಲಾ? ಒಂದೆರಡು ಪ್ರಶ್ನೆಗಳನ್ನು ತಗೊಳ್ಳೋಣವಾ? ಹಾಂ ಹಾಂ, ಪ್ಲೀಸ್ ಪ್ಲೀಸ್. Okay done. ಹಾಂ,
ಸರಿ, ನಾನು ಇದು ಮಾಡ್ತೀನಿ, ನಿನ್ ಮೇಲೆ ಕುತ್ಕೊಂಡು ಇದು ಮಾಡ್ತೀನಿ ನಾನು.
ನನ್ನ ಮೇಲೆ ಓ, ಇವಳು ಮುಂದೆ ಲೈವ್ ಬರ್ಲಿಕ್ಕೆ ಆಗೋದಿಲ್ಲ. ಅಯ್ಯಯ್ಯೋ, ನೋಡು, ನಿಂಗೆ ಐಸ್ ಕ್ರೀಮ್ ತಿನ್ನಕ್ಕೆ ಹತ್ತು ಹತ್ತೊಂಬತ್ತು ರೂಪಾಯಿ ಹಾಕಿದ್ದಾರೆ ರಾಘವೇಂದ್ರ ಅವರು. ಹಾ,
ಫ್ರಿಜ್ಜಲ್ಲಿ ಇಟ್ಟಬಾರ್ದು, ನಾನು ತಿಂತೀನಿ.
ಫ್ರಿಜ್ಜಲ್ಲಿ ಇತ್ತಲ್ಲ, ಬಟ್ ಅವರು ಇವಾಗ ಇನ್ನೊಂದು ಐಸ್ ಕ್ರೀಮ್ ತಿನ್ನಕ್ ಹಾಕಿದ್ದಾರೆ ನೋಡು. Thank you ಹೇಳು. ಆದ್ರೆ ನಾನು ಕೊಡ್ಸ ಆದ್ರೆ ನಾನು ನಿಂಗೆ ಐಸ್ ಕ್ರೀಮ್ ಏನು ಕೊಡ್ಸಲ್ಲ, ಅದರಲ್ಲಿ ನಾನು ನಿನಗೆ ವಿಲ್ಸಿ, ಓಕೆನಾ?
Thank you madam.
Thank you so much.
Thank you so much.
Okay.
ಸರಿಪಾ, ತಡಿ, ಇದು ಮಾಡ್ಕೊಂಡು ಗನ್ ಕೊಡ್ತೀನಿ.
ಓಕೆ, ಹ್ಮ್ ಸರಿ ಸರಿ
ಗನ್ನು ಗನ್ನು ಇಷ್ಟು ಮರಕ್ಕೆ ಗನ್ ಕೊಡ್ತೀನಿ.
ಸರಿ ಸರಿ.
ಇದು ಮಾಡ್ಕೊಂಡು ಬೇಗ ಇದು ಕಿತ್ತಾಕಿಂದು ಬಸ್ ಮಾಡ್ಕೊತೀನಿ.
ಎಸ್, ಆ್ಯಕ್ಚುಲಿ ರೂಪಾ ರೂಪಾ ಅವರೇ, ನಾನು ಬಿಳಿಗಿರಿ ರಂಗನ ಬೆಟ್ಟ ನಾನು ಎಮ್ ಎಸ್ ಡಬ್ಲ್ಯೂ ಮಾಡ್ತಿರುವಾಗ ಸ್ಟಡಿ ಪರ್ಪಸ್ಸಿಂದ ಕರ್ಕೊಂಡು ಹೋಗಿದ್ರು. ಗೋಪಾಲ ಸ್ವಾಮಿ ಬೆಟ್ಟನ ಎಕ್ಸ್ಪ್ಲೋರ್ ಮಾಡಿದ್ದೀನಿ, ವಿಡಿಯೋ ಕೂಡ ಮಾಡಿದ್ದೀನಿ, ಪ್ಲೀಸ್ ನೋಡಿ. ಆಮೇಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಬೇಕು, ಮತ್ತು ಅಲ್ಲಿರುವಂಥ ಟ್ರೈಬಲ್ಸ್ ಸೋಲಿಗರು, ಸೊ ಅವರನ್ನು ಬಹಳ ಹತ್ತಿರದಿಂದ ನೋಡಿ ಅವ್ರ ಜೊತೆ ಇದ್ದು ಅವರ ಸಂಸ್ಕೃತಿಯನ್ನು ಅವರ ಲೈಫ್ ಸ್ಟೈಲನ್ನು ಕವರ್ ಮಾಡ್ಬೇಕಂತ ಇದ್ದೀನಿ.
ತಡಿ ತಡಿ, ನಾನು ಮಾಡಿ
ಇದೆಲ್ಲ ಇದೆಲ್ಲ ಯಾವಾಗ ಆಗುತ್ತೋ ನಂಗೆ ಗೊತ್ತಿಲ್ಲ, ನೋಡ್ಬೇಕೇನು ಅಂತ. ಈಗ ವರ್ಕ್ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಬಟ್ ಇಮೋಷ್ನಲ್ ಆಗಿ ಡಿಸಿಷನ್ಸ್ ತಗೊಳ್ಳೋದು ಬೇಡ ಅಂತ, ಆಯ್ತಾ? ಸೊ ಹ್ಞೂ ನಾ ಮುನ್ ನಾನು ಒಂದು ವರ್ಷ ಏನು ಬ್ರೇಕ್ ತಗೊಂಡಿದ್ದೆ, ಆ ರೀತಿ ಏನಾದರೂ ಮೈಂಡ್ಸೆಟ್ ಇರ್ತಿದ್ರೆ ಇವಾಗ ನೀವೆಲ್ಲ ಹೇಳ್ತಾ ಇದ್ದೀರಾ ಇಂಟರ್ನ್ಯಾಷನಲ್ ಟ್ರಿಪ್ ಮಾಡಿ, ಎಲ್ಲೋ ಇರ್ತಿದ್ದೆ ನಾನು, ಟ್ರಾವೆಲ್ ಮಾಡ್ತಾ ಎಲ್ಲೋ ಹೋಗ್ಬಿಡ್ತಿದ್ದೆ ಅಲ್ವಾ ಗುಡಿಯಾ?
ತಗೋತೀನಿ.
ಅವಳಿಗೆ ಅದು ಸಿಕ್ಬಿಡ್ತು ಬಾ.
ಸಿಕ್ತಲ್ವಾ? ಓಕೆ.
ಅಲ್ಲಿ ಅಲ್ಲಿ ಹೋಗಿ ಊದಣ ಕೊಡು.
ಶನ, ಏನು ಮಾಡ್ತಾ ಇದೀಯ ನೀನು?
ನಾನು ಫಿಶ್ ಫ್ರೈ ಮಾಡ್ತಾ ಇದ್ದೀನಿ, ಊಟ ಮಾಡಿಲ್ಲಲ್ಲ ಇನ್ನು.
ಓ ಕರೆಕ್ಟ್,
ತಕ್ಕೊಡು
ಊಟ ಮಾಡ್ಬೇಕಲ್ಲ.
ಹೌದು ಹೌದು ಹೌದು,
ತಕ್ಕೊಡು.
ಊಟ ಬೇಕಾ ಬೇಡವಾ?
ಊಟ ಬೇಕು, ಬಟ್ ನಾನು ಬರುವಾಗ ತಿನ್ಕೊಂಡು ಬಂದೆ, ಅದಕ್ಕೆ ಸ್ವಲ್ಪ
ನಂಗೆ ಬೇಡ, ನಂಗೆ ಬೇಡ,
ಹೌದಾ,
ಫಿಲ್ ಇದೆ. ಹ್ಞೂ
ನಂಗೆ ಬೇಡ,
ಸರಿ ಸರಿ.
ಓಕೆನಾ?
ನಂಗೆ ಬೇಡ.
ನಿಂಗೆ ಬೇಡವಾ? Okay, so thank you so much. ಒಂದ್ಸಲ ಎಲ್ಲರ ಹೆಸರು ತಗೊಳ್ತೀನಿ, ನೋಡೋಣ ಯಾರೆಲ್ಲ ಜಾಯ್ನ್ ಆಗಿದ್ದಾರೆ.
ಅಯ್ಯೋ, ನಾನು ಮಾಡ್ತೀನಿ ಕೊಡು, ನಾನು ಮಾಡ್ತೀನಿ.
ಎಷ್ಟು ಜನ ಇದ್ದಾರೆ? ತೊಂಬತ್ಮೂರು ಜನ ಇದ್ದಾರೆ. ನೇಹಾ, ಶಾಲಿನಿ, ಲೋಕೇಶ್, ನಿಹಾಸ್, ರಕ್ಷಿತ್, ಜಯ, ಸಿಂಧು, ಶಾಲಿನಿ.
ಚಲ್ಬಾರ್ದು ಇಲ್ಲಿ ನೋಡು, ಹಿಂಗೆಲ್ಲ ಮಾಡಬಾರ್ದು. ಹಿಂಗೆ ಮಾಡಿದ್ರೆ ಚೆಲ್ಲುತ್ತೆ. ಹಿಂಗೆ ಇಟ್ಕೊಬೇಕು, ಹಿಂಗೆ ಇಟ್ಕೊಂಡು ಹಿಂಗೆ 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 ಮಾಡ್ಬೇಕು.
ಓಕೆ, ಶಾಲಿನಿ ಅವರ ಮೆಸೇಜಸ್ ತುಂಬ ಇದೆ.
ಹಿಂಗೆ ಮಾಡಿ ಹಿಂಗೆ ಎತ್ಕೊಂಡು ಇದು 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 ಬೇಗ ಬೇಗ
ವೆಂಕಟ್, ಅಶೋಕ್, ನಿಶಾ, ತುಂಬ ಜನ ಇದ್ದೀರಾ. ಓಕೆ, I think ಏನಾದರೂ ಪ್ರಶ್ನೆಗಳಿದ್ರೆ ಇಲ್ಲಿ ಆಯ್ಕೆ ಮಾಡ್ಕೊತೀನಿ.
ಬಂದಿಲ್ಲ
ಅದು ಖಾಲಿ ಹಾಕಿದ್ದಾರೆ, ಅದಕ್ಕೆ ಬರುತ್ತೆ.
ಬೇರೆ ಬೇರೆ.
ಅದು ಮಾಡ್ಕೊ.
ಈ ಬೂತ್ ಈ ಬೂತ್
ಓಕೆ,
ಇಲ್ಲ.
ನನಗೆ ರಮೇಶ್ ಬಾಬು ಅವರ ಕಾಮೆಂಟ್ ಇಷ್ಟ ಆಯಿತು. ಅವರು ಆಂಧ್ರದವರಂತೆ, ಬೆಂಗಳೂರಲ್ಲೇ ಸ್ಟೇ ಆಗಿದ್ದಾರೆ, ಕನ್ನಡ ಕಲಿತಾ ಇದ್ದೀನಿ ಅಂತ. ಮೇ ಬಿ ನೋಡಿ, ನಮ್ಮ ಕೆಲವೊಂದು ವೀಡಿಯೋಸ್ಗಳಲ್ಲಿ ಕೆಲವರಿಗೆ ಅಂದರೆ ವೀಡಿಯೋಸ್ಗಳು ಕೆಲವರಿಗೆ ಇಷ್ಟ ಆಗಿರುತ್ತೆ. ಸೊ ಅಟ್ಲೀಸ್ಟ್ ಕನ್ನಡ ಕಲ್ತ್ಬಿಟ್ಟು ಇವಳು ಏನು ಮಾಡ್ತಿದ್ದಾಳೆ ಕೆಲವರಿಗೆ ಇಷ್ಟ ಆಗಿರುತ್ತಲ್ಲ. ಈಗ ತ್ರಿಬಲ್ ನೈನ್ ಜರ್ನಿ.
ಮಾಡು, ಮಾಡು, ಮಾಡು.
ಹಾಂ, ಉಫ್ ಮಾಡ್ಲಾ? ಓಕೆ, ನೀನು ದೂರ ಹೋಗು, ಇಲ್ಲೇ ಬಂದಿಲ್ಲ, ನೀನೇ ಮಾಡು ಗುಡ್ಡು, ನೀನೇ ಮಾಡ್ಕೊ, ನಾನು ಬರ್ತೀನಿ.
ಬಾ, ನಾನು ಬಬೀಸ್ ಹಾಕ್ತೀನಿ.
ಹತ್ತೇ ನಿಮಿಷ ಬಂದೆ, ಓಕೆನಾ?
ಸರಿ, ದರ್ಗದ ಹಾಕೊಂಡ್ಬಿಟ್ಟೆ ಬಂದ್ಬಿಡುತ್ತೆ.
ಹಾ ಹಾ ಓಕೆನಾ? ಎಸ್. ಏನು ಹೇಳ್ತಾ ಇದ್ದೆ?
ಹೌದು, ಪ್ರಫುಲ್ ಅವ್ರು ಹೇಳ್ತಿದ್ದಾರೆ ನೋಡು. ನೀನ್ ನೆಕ್ಸ್ಟ್ ಯೂಟ್ಯೂಬರ್ ಆಗ್ತೀಯಾ?
ಹಾ, ನಾನು ಪಿಸ್ಪಿ ಹಾಕ್ತೀನಿ.
ನೀನು ಯೂಟ್ಯೂಬರ್ ಆಗ್ತೀಯಾ ನೀನು? ಏನಾಗ್ತೀಯಾ?
ಪಿಸ್ಪಿ.
ಪಿಸ್ಪಿ ಅಂದ್ರೆ
ಪಿಸ್ಪಿ.
ಏನಾಗದ್ ಬೇಡ, ಫಸ್ಟ್ ಓದು.
ಅಪ್ಪ ಮೊಬೈಲಲ್ಲಿ ಪಿಸ್ಪಿ ಹಾಕ್ಬೇಕು.
ಹಾ,
ನಾನು ಮೊಬೈಲಲ್ಲಿ ಪಿಸ್ಪಿ ಹಾಕ್ತೀನಿ.
ಆಯ್ತು ಆಯ್ತು, ಓಕೆ. ಹಾ ಸರಿ, done done, okay.
ಬರಲ್ಲ ಇದು.
Plastic
Thank you Karthik ಅವರೇ, thank you so much. Karthik ಅವ್ರು ಹೇಳ್ತಿದ್ದಾರೆ ನಿಮ್ಮ ಜರ್ನಿ ತುಂಬ ಅಡ್ವೆಂಚರಸ್ ಆಗಿರುತ್ತೆ ಅಂತ. Thank you.
ತೈರ್
Okay, I think ಅಷ್ಟು ಪ್ರಶ್ನೆಗಳು ಏನು ಕೇಳಿಲ್ಲ ಈ ವಾರ. ಮುಂದಿನ ವಾರ ಹಾಗಾದ್ರೆ ಸಿಗೋಣ, ಓಕೆನಾ? ಸೊ ಏನಾದರೂ ಪ್ರಶ್ನೆ?
ಇವಾಗ
ಓ, ಇವಾಗ ಉಡ್ಲಾ ಬರಲ್ಲ ಗುಡ್ಡು, ಅದರಲ್ಲಿ ಸೋಪ್ ಖಾಲಿ ಆಯಿತು. ನೊರೆ ಮಾಡೋಣ ತಾಳು, ನಾನು ಬರ್ತೀನಿ ಇವಾಗ, ಓಕೆನಾ?
ಇದೆ ನೋಡು, ಒಂಚೂರು ಇದೆ, ದಪ್ಪ ಬಂದ್ಬಿಟ್ಟು ಮೇಲೆ.
ಇಲ್ಲ, ನಾನು ಬರ್ತೀನಿ ತಾಳು, ಈಗ ನಾ ಬರ್ತೀನಿ ಬರ್ತೀನಿ ಬರ್ತೀನಿ.
ಆಮೇಲೆ ಊದಕ್ ಬರಲ್ಲ.
ನೋಡಿ ಇಲ್ಲಿ ರಾಘವೇಂದ್ರ ಅವರು ನಾಲ್ಕು ವರ್ಷದಿಂದ ಫಾಲೋ ಮಾಡ್ತಾ ಇದ್ದಾರೆ.
ನಾನು ದೊಡ್ಡಲ್ ಇವಾಗ, ನಾನಿವಾಗ ನನ್ಸಿರ ನಾನಿವಾಗ ದೊಡ್ಡಲು.
ನಾಲ್ಕು ವರ್ಷ ಆಲ್ಮೋಸ್ಟ್. ನಾನು ವ್ಲಾಗ್ ಶುರು ಮಾಡಿನೇ ಹ್ಮ್ ಐದು ವರ್ಷ ಆಯ್ತಲ್ವಾ?
ಇವಾಗ ನಾನು ದೊಡ್ಡಲ್ ಆಗ್ತಿದ್ದೀನಿ. ಇವಾಗ ನಾನು ದೊಡ್ಡಲ್ ಆಗ್ತಾ ಇದ್ದೀನಿ.
ಟೂ ತೌಸಂಡ್ ಏಯ್ಟೀನ್.
ನಾನು ಇವಾಗ ದೊಡ್ಡಲ್ ಆಗ್ತಾ ಇದ್ದೀನಿ.
ದೊಡ್ಡೋಳಾಗ್ತಾ ಹೌದಾ? ಎಷ್ಟು ದೊಡ್ಡೋಳಾಗಿದ್ಯಾ? ಆ ನೋಡಲಿ, ಅಲ್ಲೋಡು ಅಕ್ಕ ಕರಿತಿದ್ದಾರೆ ನೋಡು, ಮಂಜು ಮಂಜು ಅಕ್ಕ, ಮಾತಾಡು. ಏ ಹುಷಾರು,
ಇನ್ನ ಊಟ ಮಾಡ್ದ?
ಓಕೆನಾ?
ನಾನು ಐಸ್ ಕ್ರೀಮ್ ತಿಂದೆ.
ಹ್ಮ್ ಓಕೆ
ಐಸ್ ಕ್ರೀಮ್ ತಿಂದ.
ರೇಷನ್ ಕಾರ್ಡ್ ಮನೆಯಾಗ ಕೊಡ
ಫೈನ್, ಮುಗ್ಸೋಣ, ಲೈವ್ ಮುಗ್ಸೋಣ ಗುಡ್ಡು. ಬಾಯ್ ಮಾಡು ಗುಡ್ಡು, ಲೈವ್ ಮುಗ್ಸೋಣ ನಾವು.
ಕುರು
ಇವತ್ತು ಈ ವಾರ ಏನಷ್ಟು ಪ್ರಶ್ನೆಗಳಿಲ್ಲ.
ಕುರು ಕುರು
ಆ ಇಲ್ಲಿ ಬಾಯ್ ಮಾಡು ಗುಡ್ಡು, ಬಾಯ್
ಇರ್ಬೇಕಲ್ಲಪ್ಪ.
ಕುರು.
ಬಾಯ್.
ಬಾಯ್, ಆಮೇಲೆ ಸಿಗ್ತೀವಿ.
ಇಲ್ಲಿ ಇಲ್ಲಿ ಇಲ್ಲಿಂದ
ಗುಡ್ ನೈಟ್.
ಹೇಳು ಹೇಳಿ ಹೇಳಿ, ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳಿ,
ಬಾಯ್,
ಹೇಳು ಕರೆಕ್ಟಾಗಿ ಹೇಳು.
ಪ್ಲೀಸ್ ಪ್ಲೀಸ್, ಇನ್ನೊಂದ್ಸಲ.
ಮತ್ತೆ ಸಿಗ್ತೀವಿ. Bye, good night.
Bye, good night. Okay, ಏನೇ ಇದು ಇವಳ್ದು?
ನಾವು ಇವಾಗ ಬಬಲ್ಸ್ ಬಿಡ್ತಾ ಇದೀವಿ, ಬಬಲ್ಸ್.
ಬಬಲ್ಸ್.
ಓ, ಬಬಲ್ಸ್ ಬಿಡ್ತಾ ಇದೀವಿ. ಸೊ ಬಾಯ್ ಮಾಡ್ತಾ ಇದ್ದಾಳೆ, ಓಕೆನಾ?
ಬಾಯ್ ಬಾಯ್.
ಸರಿ, ಓಕೆ, ಸಿಗೋಣ ರೀ.
ಇವಾಗ ನೋಡಿಲ್ಲಿ, ನೋಡಿಲ್ಲ ಇವಾಗ
Thank you so much. ಹಾ ಹ್ಮ್ ಇವಳ್ದು ಆ ಮ್ಯಾಜಿಕ್.
ಹಿಡ್ಕೋಬೇಕು ತಾನೆ.
ಹಿಡ್ಕೋಬೇಕು ಹಿಡ್ಕೋಬೇಕು. ಹಾ ಓಕೆ.
ಅಯ್ಯ,
ಹಾ ಗುಡ್. ಇದಕ್ಕೆ ಎಷ್ಟು ರೂಪಾಯಿ ನೋಡು, ಇದು ಎಷ್ಟಿದು?
ಒಂದು ರೂಪಾಯಿ ಬಬಲ್ಸ್.
ಏ ಇದು ಎಷ್ಟಿದು ನಂಬರ್? ತ್ರೀ.
ಒಂದೊಂದು ತ್ರೀ ತ್ರೀ ಫೋರ್ ಬಬಲ್ಸ್ ಇದೆ.
ಮತ್ತೆ ಇದು? ಹ್ಮ್ ಆಯ್ತು, ಓಕೆ ಸರಿ,
ನೀನ್ ಹಿಡ್ಕೊ, ನೀನ್ ಹಿಡ್ಕೊ,
ಓಕೆ. ಏ thank you so much.
ಹಿಡ್ಕೊ ನೀನು, ಹಿಡ್ಕೋಬೇಕು,
Suchitra ಅವರು ರಿಪ್ಲೈ ಮಾಡಿದ್ದಾರೆ. ಯಾರೋ ಕೇಳಿದ್ರು ಈ ಪಾಪು ಯಾರ್ದು ಅಂತ. ಅದಕ್ಕೆ ಆಕ್ಚುಲಿ ನಾನು ಈ ಲೈವ್ ಬರ್ತಾ ಇರೋದು ಉದ್ದೇಶನೇ ಅದು.
ಓಕೆ.
ಅವ್ರದ್ದೇನಾದ್ರೂ ಪ್ರಶ್ನೆಗಳಿದ್ರೆ ಬರೀ ನಾನ್ ಮಾತ್ರ ಅಲ್ಲ, ಅವರು ಕೂಡ ಉತ್ತರ ಕೊಡ್ಬೋದು ಅಂತ, ಆಗ ಚೆನ್ನಾಗಿರುತ್ತೆ ಕನೆಕ್ಷನ್ ಅಂತ.
ಹಾಂ, ವ್ಯೂವರ್ಸ್ ಕೂಡ. ಹಾಂ ಹಾಂ.
ಸೊ ಈ ಪಾಪು ನಂದು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಹಿಡ್ಕೋಬೇಕು ತಾನೆ.
ಸೊ ಅದಕ್ಕೆ ನಂದೇ ಪಾಪು ಅದು, ಓಕೆನಾ?
ಇದು ಹಿಂಗ್ ಮಾಡ್ಕೊ.
ಹಾ, ಸೋನು ಅಕ್ಕನ ಪಾಪು ಅಂತ ಶಾಲಿನಿ ಅವ್ರು ಹೇಳಿದ್ದಾರೆ, ಸುಚಿತ್ರ ಅವ್ರು ಹೇಳಿದ್ದಾರೆ.
ಇವಾಗ ಬಿಡು, ಇವಾಗ ನಿಂತ್ಕೊತು.
ಅಯ್ಯೋ ಓಕೆ. ಆಮೇಲೆ ಮತ್ತೆ ಯಾರು ಯಾರು ಹೇಳಿದ್ರು? ಓಕೆ, ಹೇಳಿದ್ದಾರೆ, ಒಂದಷ್ಟು ಜನ ಹೇಳಿದ್ದಾರೆ. ಓಕೆನಾ? ಮತ್ತೆ ಸ್ಪೆಷಲ್ thanks to Raghavendra ಅವರು ಫೈನಾನ್ಷಿಯಲಿ ಹೆಲ್ಪ್ ಮಾಡಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ.
ಇವಾಗ ಬಂದ್ಬಿಟ್ಟಿಲ್ಲಿ, ಇವಾಗ ಬಂದ್ಬಿಟ್ಟು ಬಬಲ್ಸ್, ಇವಾಗ ಬಂದ್ಬಿಟ್ಟು.
ಹಾಂ, ಬಂತಾ? Okay okay
ಆ, ಮತ್ತೆ ಇವಾಗ.
okay, super. ಇಮ್ಯಾಜಿನೇಷನಲ್ಲಿ ಗುಳ್ಳೆ ಬಂತಲ್ವಾ? ದೊಡ್ಡ ಗುಳ್ಳೆ ಬಂತಲ್ಲ? ಸರಿ, ಓಕೆ ಓಕೆ. ಗೊತ್ತಿಲ್ಲ, ಅರ್ಧಂಬರ್ಧ ಮಾತುಕತೆ ಆಗ್ತಾ ಇದೆ.
ಆ
ಓಕೆನಾ? ಸರಿ, ಇವಳ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವಳ ವ್ಲಾಗ್ ಕೂಡ ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಪ್ಪತ್ನಾಲ್ಕು ಜನ ಅರ್ಧ ಗಂಟೆ ಆಲ್ಮೋಸ್ಟ್ ಲೈವಲ್ಲಿ ಇದ್ದಿದ್ದಕ್ಕೆ ತುಂಬ thanks. ನಾವು ಮತ್ತೆ ನೆಕ್ಸ್ಟ್ ವೀಕ್ ಸಿಗೋಣ. ನಾನು ಪ್ರತಿ ವಾರ ಲೈವ್ ಬರ್ಲಿಕ್ಕೆ ಟ್ರೈ ಮಾಡ್ತೀನಿ ಎಲ್ಲೇ ಇದ್ರೂ. ಸೊ ಮೇ ಬಿ, ಅಯ್ಯೋ very sorry. So at least vlog ಹಾಕದೇ ಇದ್ದಾಗ ಈ ರೀತಿ ಆದರೂ ಒಂದು ಅಪ್ಡೇಟ್ ಇರಲಿ ಅಲ್ವಾ? ಅಕಸ್ಮಾತ್ ನಾನು ವ್ಲಾಗಲ್ಲಿ ಬ್ಯುಸಿ ಇದ್ದರೆ, ಟ್ರಾವೆಲ್ ಮಾಡ್ತಾ ಇದ್ದರೆ, ನೆಟ್ವರ್ಕ್ ಪ್ರಾಬ್ಲಮ್ ಇದ್ದರೆ ಆ ವಾರ ನಾನು ಲೈವ್ ಬರಲ್ಲ. ಅದೊಂದೇ ಕಾರಣ ಇರುತ್ತೆ, ಮತ್ತು ಬೇರೆ ಕಾರಣ ಯಾವುದೂ ಇರಲ್ಲ. ಮತ್ತು ಬಾಕಿ ಟೈಮಲ್ಲೆಲ್ಲ ನಾನು ಲೈವ್ ಬರ್ತೀನಿ. ಓಕೆನಾ? Okay, game over. <laughs> ಯಾರೋ ಗೇಮ್ ಓವರ್ ಅಂತ ಹಾಕಿದ್ದಾರೆ. ಚಲೋ, bye, thank you so much.
Dress change ಮಾಡಿಲ್ಲ.